ಮಾಡಲಿಕ್ಕೆ ಒಂದು ಸಾವಿರ ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಅಂದಾಜಿಸಲಾಗಿದೆ ಆ ಪ್ರಕಾರ ನಾವು ಮೂರು ಬೇಡಿಕೆಯನ್ನು ಇಟ್ಟಿದ್ದೇವೆ ಒಂದು ಇರುವಂತಹ ಜಾಗದಲ್ಲಿ ಮಾಡುವುದಲ್ಲ ನಲವತ್ತು ಎಕರೆ ಜಾಗೆಯಲ್ಲಿ ಈ ಆಸ್ಪತ್ರೆಯನ್ನು ಮಾಡುವಂತಹ ಕೆಲಸವನ್ನು ಮಾಡಬೇಕು ನಂಬರ್ ಒನ್ ನಂಬರ್ ಟೂ ಇದನ್ನು ಆರೋಗ್ಯ ಇಲಾಖೆಯಲ್ಲಿದ್ದ ಕಡತವನ್ನು ತೆಗೆದು ಇದನ್ನು ಮೆಡಿಕಲ್ ಎಜುಕೇಷನ್ ಸಿಸ್ಟಮ್ ಮೆಡಿಕಲ್ ಎಜುಕೇಶನ್ ಇಲಾಖೆಗೆ ಇದನ್ನು ವರ್ಗಾಂತರ ವರ್ಗಾಯಿಸಬೇಕು ಯಾಕಂತ ಹೇಳಿದ್ರೆ ಮೆಡಿಕಲ್ ಎಜುಕೇಷನ್ ಇಲಾಖೆಯ ಮುಖಾಂತರ ಮಾಡಿದರೆ ಮುಂದೆ ಮೆಡಿಕಲ್ ಕಾಲೇಜು ಮಾಡಲಿಕ್ಕೆ ಯಾವುದೇ ತೊಂದರೆಗಳಿರೋ ಇರುವುದಿಲ್ಲ ಏನೇನು ಸ್ಪೆಸಿಫಿಕೇಷನ್ಗಳು ಬೇಕಾ ಅದಕ್ಕೆ ಬೇಕಾಗುವಂತಹ ಲ್ಯಾಬ್ಗಳು ಆಪರೇಷನ್ ಥಿಯೇಟರ್ಗಳು ಕೋಣೆಗಳ ಅಳತೆಗಳು ಕೂಡ ಅದು ಮೆಡಿಕಲ್ ಕೌನ್ಸಿಲ್ ಪ್ರಕಾರ ಇರಬೇಕು ಅದರ ಪ್ರಕಾರ ಅದನ್ನು ಮೆಡಿಕಲ್ ಎಜುಕೇಶನ್ ಇಲಾಖೆಗೆ ಆ ಇದನ್ನು ಕಡತವನ್ನು ವರ್ಗಾಯಿಸಬೇಕು ಅನ್ನೋ ಉಲ್ಲೇಖವನ್ನು ಮಾಡಿದ್ದೀವಿ ಮತ್ತು ಮುನ್ನೂರು ಬೆಡ್ಗಳ ಆಸ್ಪತ್ರೆಯಲ್ಲಿ ನಿರ್ಮಾಣ ಆಗಬೇಕು ಅನ್ನೋ ಬೇಡಿಕೆಯನ್ನು ನಾವು ನಮ್ಮ ಮುಖ್ಯಮಂತ್ರಿ ಅವರಿಗೆ ಕೊಟ್ಟಿದ್ದೀವಿ ಇಪ್ಪತ್ತ ಏಳನೇ ತಾರೀಕಂದು ಅಧಿಕೃತವಾಗಿ ಆದೇಶವು ಕೂಡ ಬಂದಿದೆ ನಿಮಗೆ ಆದೇಶ ಕಾಪಿಗಳನ್ನು ನಿಮಗೆ ಎಲ್ರಿಗೂ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ ಅಧಿಕೃತ ಆದೇಶ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರಕಾರದ ಕಾಂಗ್ರೆಸ್ ಸರಕಾರ ಏನಿದೆ ಇವತ್ತು ಆದೇಶವನ್ನು ಮಾಡಿ ಆರ್ಥಿಕ ಇಲಾಖೆಯ ಮಂಜೂರಾತಿಯನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಮುಂದಿನ ಒಂದೂವರೆ ತಿಂಗಳಲ್ಲಿ ಡಿ ಪಿ ಆರ್ ಮಾಡಿ ಡಿ ಪಿ ಆರ್ ಮಾಡಿ ಒಂದೂವರೆ ತಿಂಗಳಲ್ಲಿ ಎರಡು ತಿಂಗಳ ಒಳಗೆ ಪುತ್ತೂರಿನಲ್ಲಿ ಮುನ್ನೂರು ಬೆಡ್ಡಿನ ಆಸ್ಪತ್ರೆಗೆ ಟೆಂಡರ್ ಪ್ರಕ್ರಿಯೆ ಆರಂಭ ಆಗಿ ಮುಂದಿನ ದಿವಸದಲ್ಲಿ ಮುಖ್ಯಮಂತ್ರಿಗಳು ಬಂದು ಇದಕ್ಕೆ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದಾರೆ ಇದು ನಮ್ಮ ದೊಡ್ಡ ಮಹತ್ವವಾದ ಒಂದು ಯೋಜನೆ ಇನ್ನು ಸಾವಿರ ವರ್ಷಗಳು ಹೋಗಲಿ ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು ತಂದಿರುವುದು ಅಶೋಕ್ ರೈ ಕಾಂಗ್ರೆಸ್ ಸರಕಾರ ಕರ್ನಾಟಕದಲ್ಲಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರು ಮತ್ತು ಡಿ ಕೆ ಶಿವಕುಮಾರ್ ಅವರು ಇರುವಂಥ ಈ ಸರ್ಕಾರದಿಂದ ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಆಗಿದೆ ಅಂತ ನಾವು ಅತ್ಯಂತ ಸಂತೋಷದಿಂದ ಹೇಳ್ತಾ ಇದ್ದೇವೆ ಯಾರ್ಯಾರು ಜನರು ಏನೇನು ಹೇಳ್ತಾ ಇದ್ರು ನಮಗೆ ಕಾವಿ ಹೇಮನಾಥ್ ಶೆಟ್ಟಿ ಮತ್ತು ಎಂ ಎಸ್ ಮೊಹಮ್ಮದ್ ಬಂದು ಹೇಳ್ತಾ ಇದ್ರು ನಮಗೆ ಅಧಿಕೃತ ಆದೇಶ ಆಗಬೇಕು ಈ ವರ್ಷದ ಬಜೆಟಿನಲ್ಲೇ ಅದೂ ಆಗೋದು ಟೆಂಡರ್ ಆಗಬೇಕು ನಾವು ಅದಕ್ಕೆ ಶಿಲಾನ್ಯಾಸವನ್ನು ಮಾಡಬೇಕು ಆದರೆ ನಾವು ಯಾರು ಎದುರು ಮಾತಾಡ್ತಾ ಇದ್ದಾರೆ ಅವರಿಗೆ ಸರಿಯಾದ ಉತ್ತರವನ್ನು ಕೊಡುವಂಥದ್ದು ಆಗ್ತದೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ರು ಬಹುಶಃ ಇವತ್ತು ಅದಕ್ಕೆಲ್ಲ ಯಾರ ಮನಸ್ಸಿನಲ್ಲಿ ಯಾರೆಲ್ಲ ಗೊಂದಲಗಳಿತ್ತು ಅದಕ್ಕೆಲ್ಲ ಉತ್ತರ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ ಯಾವತ್ತು ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು ಮೆಡಿಕಲ್ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸುವಂಥ ಕೆಲಸವನ್ನು ಮಾಡ್ತೇವೆ ಅನ್ನೋ ವಿಚಾರವನ್ನು ನಾವು ಹೇಳಿದ್ದೇವಾ ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಸರ್ಕಾರದ ಆದೇಶವನ್ನು ಮಾಧ್ಯಮದ ಮೂಲಕ ಜನರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತೇವೆ ಯಾರ್ಯಾರು ವಿರೋಧ ಪಕ್ಷದವರು ತಮಾಷೆಗಳನ್ನು ಮಾಡ್ತಾಯಿದ್ರು ಟೀಕೆಗಳನ್ನು ಮಾಡ್ತಾ ಇದ್ರು ಯಾವತ್ತು ಮುಖ್ಯಮಂತ್ರಿಯವರು ಪುತ್ತೂರಿಗೆ ಬಂದು ಇಲ್ಲೇ ಅಂತ ಮೆಡಿಕಲ್ ಕಾಲೇಜನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಅವರಿಗೆ ಹಿಂದುಗಡೆ ಒಂದು ಸೀಲ್ ಹೊಡೆದಾಗೆ ಆಗಿದೆ ಈಗ ಆದೇಶ ಪತ್ರವನ್ನು ಕೊಟ್ಟಿದ್ದೇವೆ ಸರಿಯಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ ಮುನ್ನೆ ಕೂಡ ಅವರು ಸಂತೋಷ ಪಡಬೇಕು ನಾನು ಹೇಳುವಂಥದ್ದು ವಿರೋಧ ಪಕ್ಷದವರಿಗೆ ನಿಮ್ಮ ಕಾಲದಲ್ಲಿ ನೀವು ಏನು ಮಾಡಲಿಕ್ಕೆ ಆಗ್ಲಿಲ್ಲ ಇನ್ನಾದ್ರೂ ಸಂತೋಷ ಪಡಿ